ಮಕ್ಕಳಿಂದ ಏನು ಪ್ರಯೋಜನ ನಮಗೆ ನೀನು ಅಷ್ಟು ಒಳ್ಳೇದು ಮಾಡ್ತೀರ ನೀನು ಹೆಂಥ ಮಕ್ಕಳು ಚೆನ್ನಾಗಿರಲೀಪ್ಪ ಚೆನ್ನಾಗಿರಲಿ ನಾನು ನಿಮ್ಮ ಪ್ರೀತಿ ಆ ಯೋಗೇಶ್ ಈ ವರ್ಷ ಬಂದ್ಬಿಟ್ಟು ಡೈಸಿ ಅಂತ ಇವ್ರು ಬಂದ್ಬಿಟ್ಟು ಓಲ್ಡ್ ಏರ್ಪೋರ್ಟ್ ರೋಡ್ ಅಲ್ಲಿ ಇರ್ತಾರೆ ಅಮ್ಮ ಅವರು ತುಂಬಾ ಖುಷಿ ಆಗಿರ್ತಾರೆ ನಿಜೋದ್ ಅವ್ರಿಗೆ ನಡ್ಕೊಂಡ್ ಬರೋಕ್ಕೂ ಆಗಲ್ಲ ಮೂರು ಬಸ್ ಬಸ್ಗಳನ್ನ ಹತ್ತಿ ಬಂದ್ರು ಬಹಳ ಸಂತೋಷ ಇದೆ ನನಗೆ ನಮ್ಮೊಂದು ಆಶ್ರಮ ಕಷ್ಟದ ಗೊತ್ತಾಗಿ ಐದು ಅಡಿ ಜಾಗವನ್ನ ಡಮೇಜ್ ಮಾಡ್ತಾ ಇದ್ದಾರೆ ನಾನು ದಿನ ನಾನು ಮೊಬೈಲ್ ನೋಡ್ತಾ ಇದ್ದೀನಿಪ್ಪ ದೇವರ ನಾವು ಕ್ರಿಸ್ಟಿಯನ್ ಆದ್ರೆ ಎಲ್ಲ ದೇವ್ರನ್ನೂ ಮುಗಿದೀನಿ ಯಾವ ಎಲ್ಲ ದೇವರು ಈ ದೇವರು ಅಂತ ಇಲ್ಲ ನಾ ಎಲ್ಲ ದೇವ್ರನ್ನು ಮುಗಿತೀನಿ ಯಾವ ದೇವಸ್ಥಾನ ನೋಡಿದನ ಅಯ್ಯಪ್ಪ ಅಮ್ಮ ಅಂತ ಮುಗಿಸ್ತೀನಿ ನಿಮ್ಮದು ಡೈಲಿ ನಾನು ಮೊಬೈಲ್ ನೋಡೋದು ನಿಮ್ಗೆ ಸೆಕ್ನ ಏ ಒಳ್ಳೇದು ಮಾಡ್ತೀರಪ್ಪ ಅದೇ ಸಂತೋಷ ನನಗೆ ಮಕ್ಕಳಿಂದ ಏನು ಪ್ರಯೋಜನ ನಮಗೆ ಇನ್ನು ಅಷ್ಟು ಒಳ್ಳೇದು ಮಾಡ್ತೀರಾ ನೀವು ಹೆಂಡತಿ ಮಕ್ಕಳು ಚೆನ್ನಾಗೆ ಇರಲಿಪ್ಪ ಚೆನ್ನಾಗೇ ಇರಲಿ ಏನಂದ್ರೆ ಮೂಳೆ ಸಲ ತೊಗೊಬಿಟ್ಟಿದೆ ಹಾಂ ಬಂದ್ರಿ ಇವಾಗ ಎರಡು ಬಸ್ಸು ಮೂರು ಬಸ್ಸು ಇವಾಗ ಆಟೋ ಎಲ್ಲ ವೇಟ್ ಮಾಡ್ತಾ ಇದ್ದಾರೆ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಐನೂರು ರೂಪಾಯಿ ಕೇಳಿದ್ರು ಸರಿ ಇಲ್ಲಿ ನೀವು ಹೋಗ್ಲಿ ಬಿಡು ನಮ್ಗೆ ಗೊತ್ತಿಲ್ಲ ಅಲ್ಲೆಲ್ಲ ಓದ್ಕೊಂಡು ಬರಬೇಕಲ್ಲ ಬಂದಿದ್ರೆ ವೇಟ್ ಮಾಡ್ತಾ ಇದ್ದಾರೆ ಹೋಗಿ ಮಾತಾಡ್ಕೊಂಡು ಊಟ ಮಾಡಿ ಅಮ್ಮನ ಊಟ ಮಾಡಿ ಸ್ನೇಹಿತರೆ ನೋಡಿ ಸರ್ವ ಧರ್ಮವು ಒಂದೇ ಯಾವುದೇ ಜಾತಿ ಭೇದ ಭಾವ ಬೇಡ ನಮ್ಮ ಒಂದು ಆಶ್ರಮದಲ್ಲಿ ಅದಿದೆ ಸೊ ಯಾವುದೇ ಕಾರಣಕ್ಕೂ ನಮ್ಮ ಆಶ್ರಮದಲ್ಲಿ ಜಾತಿಗೆ ಇಲ್ಲದೇನೆ ಯಾವುದೇ ಜಾತಿಯಾಗಿದ್ರು ಅವರನ್ನು ಪ್ರೀತಿಯಿಂದ ನೋಡ್ಕೊತೀವಿ ಜೊತೆಗೆ ಇವರು ಖುಷಿ ಅಂತ ಹೇಳೋದು ತುಂಬಾ ಸಂತೋಷ ಆಯ್ತು ಮೂವತ್ತು ವರ್ಷದಿಂದ ನಾನು ಇದ್ದೀನಿ ನನಗೆ ನಿನ್ನ ನೋಡಿ ಸಂತೋಷ ಕೊಡ್ತೀನಿ ನಮ್ಗೆ ಬರುತ್ತೆ ಎಲ್ಲ ಚೆನ್ನಾಗಿರ್ಬೇಕು ಆ ತಾಯಿ ತಂದೆನೆ ನೋಡ್ಕೊಂಡು ಚೆನ್ನಾಗಿದ್ರೆ ಅದೇ ಸಾಕಪ್ಪ ಚೆನ್ನಾಗೈತಪ್ಪ ತಿಂದ್ರೇನು ಓಟ ತುಂಬ ಇತ್ತು ಸಂತೋಷ ಈ ಥರ ಸಂತೋಷ ಆಗೋ ನಾವೇ ಎಲ್ಲ ತಿನ್ಸಿ ಮಾಡಿದ್ದೀನಿ ಊಟ ರೊಟ್ಟಿ ಅನ್ನ ಏನ್ ಪೇಪರು ತಿಂತ ಮನೆಯೆಲ್ಲ

ಓಟ್ ಹಾಕ್ಬಿಟ್ಟು ಊರಲ್ಲಿ ಅಣ್ಣ ಇವ್ಕೋಸ್ಕರ ಬಂದ್ಬಿಟ್ಟೆ ನಾನು ಹುಡುಗರ ಓಟ್ ಹಾಕ್ಬಿಟ್ಟು ಮಲೇ ಬಂದ್ಬಿಟ್ಟೆ ಚಿಂಟು ಚಿನ್ನು ಚಿಂಟು ಚಿಂಟು ಚಿನ್ನು ಚಿಂಟು ಚಿನ್ನು ಬಾಯ್ ಬಿಡಿ

ನಾಲ್ಕು ಇದೆ ಕಲ್ಲಾ ಇದೆ ಎರಡು ಜೊತೆಗೆ ಎರಡು ಜೊತೆಲೇ ಇರಲಿ